ನಮಸ್ಕಾರ. ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯ ವತಿಯಿಂದ ಮಮತೆಯ ಮಡಿಲು ನೊಂದವರ ತವರೂರು ಎಂಬ ಶೀರ್ಷಿಕೆಯಡಿ ಕಳೆದ 5 ವರ್ಷಗಳಿಂದ ಉಚಿತವಾಗಿ ಮತ್ತು ಸ್ವಾರ್ಥರಹಿತವಾಗಿ ನೊಂದವರ ಬದುಕಿಗೆ ಒಂದು ಆಸರೆ ಆಗಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಅತ್ಯುತ್ತಮವಾದಂಥ ಒಳ್ಳೆಯ ಮಹತ್ ಕಾರ್ಯಕ್ಕೆ ಕೈ ಹಾಕಿ ಇವತ್ತು 5 ವರ್ಷ ಸತತವಾಗಿ ಪೂರ್ಣಗೊಳಿಸಿರುವಂತಹ ಸನ್ಮಾನ್ಯ ಶ್ರೀ ಮಂಗಲಾ ಎಂ ಯೋಗೇಶ್ರವರೇ, ಅರುಣಕುಮಾರಿ ಅವರೇ, ನರಸಿಂಹಸ್ವಾಮಿ ಅವರೇ, ಶಿವಕುಮಾರ್ ಅವರೇ, ಇನ್ನಿತರ ಎಲ್ಲ ಆತ್ಮೀಯ ಬಂಧುಗಳೇ, ಮಂಗಲಾ ಎಂ ಯೋಗೇಶ್ ಅವರು ಮತ್ತು ಅರುಣಕುಮಾರಿ ಅವರು ಕಳೆದ 2 ದಿವಸಗಳಿಂದ ನನಗೆ ಕಾಲ್ ಮಾಡಿದರು, ಈ ತರ 5 ವರ್ಷ ಪೂರ್ಣಗೊಳಿಸಿದೀವಿ ಅಂತ. ಕಳೆದ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾದ್ರೆ ಗೊತ್ತಾಯ್ತು, ಈ ತರ ನಿತ್ಯವೂ ಕೂಡ ಒಂದು ಅನ್ನದಾಸೋಹವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನನಗೆ ಅನಿಸ್ತು ಇಬ್ಬರು ನೋಡಿದಾಗ ಎಂತ ಪುಣ್ಯಾತ್ಮರಪ್ಪ ಇವರು ಅಂತ ಹೇಳಿ. ಯಾವುದೇ ಒಂದು ಪ್ರತಿಫಲಾಪೇಕ್ಷೆಯನ್ನ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿಯ ಪ್ರೀತಿಯನ್ನ ಹೊಂದಿ ಹಲವಾರು ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಮಿಮ್ಸ್ ಆಸ್ಪತ್ರೆಗೆ ಬರ್ತಕ್ಕಂಥ ಎಲ್ಲ ಬಂಧುಗಳೇನಿದ್ದಾರೆ ಅವ್ರ್ಯಾರೂ ಕೂಡ ಹಣವಂತರಲ್ಲ, ಶ್ರೀಮಂತರಲ್ಲ, ನೊಂದಿದ್ದಾರೆ, ಅಸಹಾಯಕರಿದ್ದಾರೆ, ಕೆಲವು ನಿರ್ಗತಿಕರಿದ್ದಾರೆ, ಅಂಥವರೇ ಇಲ್ಲಿ ಟ್ರೀಟ್ಮೆಂಟ್ ಅಂತ ತೆಗೆದುಕೊಳ್ಳಿಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಅವರ ಮುಖದಲ್ಲಿ ಒಂದು ನಗು ನೋಡಬೇಕು. ಅನ್ನ ಕೊಡೋದ್ರಿಂದ ಮ್ಯಾಕ್ಸಿಮಮ್ ಏನ್ ನೋಡ್ಬೋದು ಅಂದ್ರೆ ಮುಖದಲ್ಲಿ ಒಂದು ನಗು ನೋಡ್ಬೋದು. ತಟ್ಟೆಗೆ ಅನ್ನ ಹಾಕ್ಸ್ಕೊಂಡಾಗ ಅವ್ರ ಮನಸ್ಸಲ್ಲಿ ಏನೋ ಒಂದು ಭಾವ ಬರುತ್ತೆ, ನಗು ನೋಡ್ಬೇಕು ಅನ್ನುವಂತ ಅಪೇಕ್ಷೆಯನ್ನು ಇಟ್ಕೊಂಡರು. ಅವರಿಬ್ರು ದಂಪತಿಗಳು ಈ ಕಾರ್ಯ ಮಾಡ್ತಾ ಇರೋ ಉದ್ದೇಶ, ಯಾರು ನೊಂದಿದ್ದಾರೆ, ಯಾರು ಅಸಹಾಯಕರಿದ್ದಾರೆ, ಯಾರು ಸೋತಿದ್ದಾರೆ ಅಂಥವ್ರ ಮುಖದಲ್ಲಿ ನಗು ಮಾತ್ರ ನೋಡ್ಬೇಕಂತ ಈ ಮಮತೆಯ ಮಡಿಲಿನಲ್ಲಿ ಅನ್ನವನ್ನು ದಾಸೋಹ ಮಾಡ್ತಾ ಇರೋದಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವ್ರು ಬೇರೆ ಏನು ನೋಡೋಕೆ ಇಚ್ಛೆ ಪಡಲ್ಲ, ಬೇರೆ ಏನು ತಗೊಳಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ ಮುಖದಲ್ಲಿ ನಗು ನೋಡ್ಬೇಕಷ್ಟೇ. ಅವರು ಮುಖದಲ್ಲಿ, ಬೇರೆಯವರ ಮುಖದಲ್ಲಿ ನಗು ನೋಡ್ಬೇಕು ಅನ್ನುವಂಥ ಮನೋಭಾವ ಯಾರಿಗಿರುತ್ತೆ ಅಂದ್ರೆ ಅವರಿಗೆ ಹೃದಯ ಶ್ರೀಮಂತಿಕೆ ಇದ್ರೆ ಮಾತ್ರ. ಅವರೇನು ಶ್ರೀಮಂತರಾಗಿ ನಿಮಗೆ ಪ್ರತಿದಿನ ಅನ್ನದಾಸೋಹ ಕೊಡ್ತಾ ಇಲ್ಲ. ಇವತ್ತು ನಮ್ಮಲ್ಲಿ ಅಗಾಧವಾದಂಥ ಶ್ರೀಮಂತರುಗಳು ಎಲ್ಲ ಇದ್ದಂಥವ್ರು ಒಬ್ರಿಗೊಂದು ಊಟ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹಾಗಾಗಿ ಇಬ್ರು ಕೂಡ, ಯೋಗೇಶ್ ಅವರು, ಅರುಣ್ ಕುಮಾರಿ ಅವರು, ಅವರಿಬ್ರು ಕೂಡ ಶ್ರೀಮಂತರಲ್ಲ, ಆದ್ರೆ ಹೃದಯ ಶ್ರೀಮಂತಿಕೆ ಅವರಲ್ಲಿ ಬಹಳ ಇದೆ. ನಾವು ಅದನ್ನು ಮೆಚ್ಚಬೇಕು. ದುಡ್ಡಿದ್ದವರು ಅನ್ನ ಕೊಡೋದು ದೊಡ್ಡದಲ್ಲ, ಹಣ ಇದ್ದವರು ಅನ್ನ ಕೊಡೋದು ದೊಡ್ಡದಲ್ಲ, ಹಣ ಇದ್ದವ್ರು ಸಹಾಯ ಮಾಡೋದು ದೊಡ್ಡದಲ್ಲ. ಯಾಕೆಂದ್ರೆ ದೇವ್ರು ಒಂದ್ ಕಡೆ ಕೊಟ್ಟಿರ್ತಾನೆ, ಅವ್ರಿಗೆ ಇನ್ನೊಂದ್ ಕಡೆ ಕೊಡಬೇಕು, ಅದು ಕರ್ತವ್ಯ.
ದೇವರು ಒಬ್ಬ ಶ್ರೀಮಂತನ ಮಾಡಿದಾನೆ ಅಂತ ಹೇಳಿದ್ರೆ ಅದರ ಅರ್ಥ ನೋಡಪ್ಪ, ನೀನ್ 4 ಜನಕ್ಕೆ ಸಹಾಯ ಮಾಡು, ಅದಕ್ಕೆ ನಾನು ನಿನ್ನ ಶ್ರೀಮಂತನ ಮಾಡಿದ್ದೇನೆ, ಅದಕ್ಕೆ ನೀನು ಹಣವಂತನ ಮಾಡಿದ್ದೇನೆ, ನಿನ್ ಕರ್ತವ್ಯ ಏನಂದ್ರೆ ನನ್ನ ಮೂಲಕ ನಿನ್ನ ಹಣವಂತನಾಗಿ ಮಾಡಿದ್ದೇನೆ ಅಂದ್ರೆ 4 ಜನಕ್ಕೆ ಸಹಾಯ ಮಾಡು ಅಂತ. ಬಟ್ ಅದು ಯಾರು ಇವತ್ತು ನಾವು ತಿಳ್ಕೊಳ್ಳಲ್ಲ. ನಾನು ಶ್ರೀಮಂತ ಆಗಿದ್ದೇನೆ ಅಂತ ಹೇಳಿದ್ರೆ 4 ಜನಕ್ಕೆ ಸಹಾಯ ಮಾಡೋ ಅಂತ ಮನೋಭಾವ ಇಲ್ಲ. ಆದ್ರೆ ಯಾವುದೇ ಶ್ರೀಮಂತಿಕೆ ಇಲ್ಲದೆ, ಹಣವಂತಿಕೆ ಇಲ್ಲದೆ, ಒಂದು ನಿಮ್ಮ ನೋವನ್ನ ನೋಡಿ ನಿಮ್ ಕಣ್ಣೀರನ್ನು ಒರೆಸ್ಬೇಕಂತೇಳಿ ನಿಮಗಾಗಿ ಪ್ರತಿದಿನ ತುಡಿಯುವಂತ ಮನಸ್ಸುಗಳಿದೆಯಲ್ಲ, ಅದು ಬಹಳ ಮುಖ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ 5 ವರ್ಷ ಒಂದು ದಿವಸವೂ ಕೂಡ ಇದಕ್ಕೆ ವಿರಾಮವನ್ನು ತೆಗೆದುಕೊಳ್ಳದೆ ಪ್ರತಿನಿತ್ಯ ಈಗ ದೇವಾಲಯಗಳಲ್ಲಿ ನಾವು ಅನ್ನದಾಸೋಹ ನೋಡ್ತೇವೆ. ಈಗ ನಮ್ಮ ಸಿದ್ಧಗಂಗಾ ಶ್ರೀಗಳ ಮಠದಲ್ಲಿ, ಆದಿಚುಂಚನಗಿರಿ ಮಠದಲ್ಲಿ, ಬೇರೆ ಬೇರೆ ಎಲ್ಲ ಮಠಗಳಲ್ಲೂ ಕೂಡ ಅನ್ನದಾಸೋಹ ನಡೀತಾ ಇರುತ್ತೆ ಭಕ್ತಾದಿಗಳಿಗೆ. ಸೊ ಅದೇ ರೀತಿ ಒಂದು ಸೇವೆಯನ್ನ ಮಾಡ್ತಾ ಇರುವಂಥದ್ದು. ಯಾವ ರೀತಿ ಸೇವೆ ಅಂತ ಹೇಳಿದ್ರೆ ಸ್ವಾರ್ಥರಹಿತವಾದಂಥ ಸೇವೆ. ಯಾವ ರೀತಿ ಸೇವೆ ಅಂತ ಹೇಳಿದ್ರೆ ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಪಡೆಯದಂತ ಸೇವೆ. ಆ ಸೇವೆ ಮಾಡ್ತಾ ಇರೋದು ನಿಮ್ಮ ಮುಖಗಳಲ್ಲಿ ನಗು ನೋಡಬೇಕು, ನಿಮ್ಮ ಮುಖಗಳಲ್ಲಿ ಸಂತೋಷ ನೋಡಬೇಕು, ನಿಮ್ಮ ಮುಖಗಳಲ್ಲಿ ಒಂದು ನೆಮ್ಮದಿ ನೋಡಬೇಕು. ಎಲ್ಲೋ ಒಂದ್ ಕಡೆ ನೊಂದಿರ್ತೀರಾ, ಅದರಿಂದ ಆ ದೂರದೃಷ್ಟಿಯಿಂದ ಒಂದು ಮಾಡಿರೋಂಥದ್ದು ಬಹಳ ಶ್ಲಾಘನೀಯ. ನಿಮ್ಮ ಕೆಲಸಕ್ಕೆ, ನಿಮ್ಮ ಪ್ರಾಮಾಣಿಕತೆಗೆ, ನಿಮ್ಮ ಪರಿಶುದ್ಧ ಮನಸ್ಸಿಗೆ, ನಿಮ್ಮ ಹೃದಯಕ್ಕೆ ನಾವು ನಿಮ್ಗೆ ಎಷ್ಟು ಮಾತುಗಳನ್ನು ಹೇಳಿದ್ರು ಕೂಡ ಅದು ಕಡಿಮೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಇಬ್ಬರಿಗೂ. ಯಾಕೆ ಅಂತ ಹೇಳಿದ್ರೆ ನನ್ನ ಬಹಳ ನಿಮ್ಗೆ ಮುಖಸ್ತುತಿಯಾಗಿ ಇವತ್ತು ನನಗಿಲ್ಲಿ ಉದ್ಘಾಟನೆ ಕರೆದಿದ್ದೀರಾ ಅಂತೇಳಿ ನಾನು ನಿಮ್ಗೆ ಹೊಗಳ್ತಾ ಇಲ್ಲ. ಕಳೆದ 6-7 ತಿಂಗಳು ನನ್ನ ಕಾರ್ಯಕ್ರಮಕ್ಕೆ ಬಂದಾಗ ನೀವು ಹೇಳಿಲ್ಲ ನನಗದನ್ನ, ಇಲ್ಲಿ ಮಮತೆಯ ಮಡಿಲಿನಲ್ಲಿ ಈ ತರ ಪ್ರತಿನಿತ್ಯ ಅನ್ನದಾಸೋಹ ಮಾಡ್ತಾ ಇದ್ದೇವೆ ಅಂತ ನೀವು ಕೂಡ ಹೇಳಿಲ್ಲ. ವೇದಿಕೆ ಮೇಲೆ ಇದ್ದಾಗ ಬೇರೆ ನನ್ನ ಪಕ್ಕದಲ್ಲಿ ಹೇಳಿದ್ರು, ಸರ್ ಇವರಿಬ್ರು ಕೂಡ ಈ ತರ ಮಾಡ್ತಾ ಇದಾರೆ ಅಂತ. ಅವರು ಕೂಡ ಹೇಳ್ಕೊಳ್ಳಿಲ್ಲ ನಾವು ಹಿಂಗ್ ಮಾಡ್ತಾ ಇದೀವಿ ಅಂತ. ಅದಾದ್ಮೇಲೆ ಅವ್ರು ಹೇಳಿದ್ರು, ಸರ್ ಈ ತರ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಬಹಳ ಆಶ್ಚರ್ಯ ಆಯ್ತು, ಈ ತರದವರು ಇದಾರಲ್ಲ ಇವತ್ತಿನ ಸಮಾಜದಲ್ಲಿ. ಇವತ್ತು ಕಲಿಯುಗ ಅಂತ ಹೇಳ್ತೀವಿ, ಕಲಿಯುಗದಲ್ಲಿ ಈ ತರದವರು ಇದಾರಲ್ಲ ಅಂತ ಅನಿಸ್ತು. ಸೊ ಈ ತರದವರು ಇದಾರೆ ಅಂತ ಹೇಳಿದ್ರೆ ದೇವರು ಇದಾನೆ ಅಂತ ಅರ್ಥ. ಹಾಗಾಗಿ ನಾವೆಲ್ಲರೂ ಕೂಡ ಆ ಭಗವಂತ ಒಳ್ಳೆ ಕೆಲಸ ಮಾಡಿಸ್ಕೊಳ್ಳೋದು ಕೆಟ್ಟವರಿಂದ ಮಾಡಿಸ್ಕೊಳ್ಳಲ್ಲ ನನ್ನ ಪ್ರಕಾರ. ಸತ್ಕಾರ್ಯಗಳು ಮಾಡಿಸ್ಕೊಳ್ಳೋದು ಯಾರಿಂದ ಅಂತ ಹೇಳಿದ್ರೆ ಸಜ್ಜನರಿಂದ, ಒಳ್ಳೆಯವರಿಂದ. ಸತ್ಕಾರ್ಯಗಳನ್ನು ಯಾವತ್ತೂ ಕೂಡ ದೇವರು ಕೆಟ್ಟವರಿಂದ, ದುಷ್ಟ ವ್ಯಕ್ತಿಗಳಿಂದ ಮಾಡಿಸ್ಕೊಳ್ಳಲ್ಲ. ಹಾಗಾಗಿ ಬಹುಶಃ ನಾನು ಅನ್ಕೊಂಡಿದ್ದೇನೆ, ಇಬ್ಬರಿಗೂ ಕೂಡ ಭಗವಂತ ಇವ್ರಿಗೆ ಅವಕಾಶ ಕೊಟ್ಟಿರೋದು ನಿಮ್ಗೆಲ್ಲ ಸೇವೆ ಮಾಡ್ಲಿಕ್ಕೆ. ಅವರಿಗೆ ದೇವರು ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಸದಾ. ಅವರಿಗೆ ಬಹುಶಃ ಈ 5 ವರ್ಷಗಳು ಇನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ. ಅವರಿಗೆ ಮುಂದಿನ ಜನ್ಮದಲ್ಲಿ ಭಗವಂತ ಅವ್ರಿಗೆ ಒಳ್ಳೆಯ ಒಂದು ಇದನ್ನ ಕೊಡ್ಲಿ ಅಂತ ನಾನು ಆಶಿಸ್ತೇನೆ. ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ದೇವರ ಸೇವೆ ಅಂತೇಳಿ ಮಾಡ್ತಾ ಇದ್ದಾರೆ, ಭಗವಂತನ ಸೇವೆ ಅಂತ ಮಾಡ್ತಾ ಇದ್ದಾರೆ. ತಿನ್ನ ಅನ್ನ ಏನಿದೆ, ಅನ್ನ ಏನಪ್ಪಾ ಅಂದ್ರೆ ದೇವರು.
ಅನ್ನ ಇಲ್ಲ ನಾವ್ ಯಾರು ಬದುಕ್ಲಿಕ್ಕೆ ಆಗಲ್ಲ. ಮೂರೊತ್ತು ಅನ್ನ ತಿನ್ಲಿಲ್ಲ ಅಂತ ಹೇಳಿದ್ರೆ ಬದುಕ್ಲಿಕ್ಕೆ ಆಗಲ್ಲ. ನಾವು ದೇವರನ್ನ ಎಲ್ಲಿ ಕಾಣ್ಬೇಕಂದ್ರೆ ತಿನ್ನ ಅನ್ನದಲ್ಲಿ ಕಾಣ್ಬೇಕು, ಮಾಡುವ ಕೆಲಸದಲ್ಲಿ ಕಾಣಬೇಕು, ನಮ್ಮ ನಡೆನುಡಿಯಲ್ಲಿ ಕಾಣಬೇಕು, ಪ್ರೀತಿಯಲ್ಲಿ ಕಾಣಬೇಕು. ಬಹಳ ಒಳ್ಳೆ ಹೆಸರಿಟ್ಟಿದ್ದಾರೆ, ನೋಡಿದ್ರೆ ಖುಷಿ ಆಗುತ್ತೆ. ಮಮತೆಯ ಮಡಿಲು ಅಂತ ಹೇಳಿ. ಮಮತೆ ಅಂದ್ರೆ ಪ್ರೀತಿ, ವಾತ್ಸಲ್ಯ. ಒಬ್ಬ ತಾಯಿ ತನ್ನ ಮಗುವನ್ನ ಯಾವುದೇ ರೀತಿಯಲ್ಲಿ ತನ್ನ ಮಡಲಿಗೆ ಹಾಕಿಕೊಂಡು ಏನೂ ಅಪೇಕ್ಷೆಯನ್ನ ಪಡೆದೆ ಆ ಮಗುವಿಗೆ ಪ್ರೀತಿಯನ್ನ ಧಾರೆ ಎರೀತಾಳೆ. ಅದೇ ರೀತಿ ಇವತ್ತು ನಿಮಗೆಲ್ಲರಿಗೂ ಕೂಡ ಅರುಣಕುಮಾರಿಯವರು, ಯೋಗೇಶ್ ಅವರು ನಿಮ್ನೆಲ್ಲ ಮಕ್ಕಳ ತರ ಅವ್ರ ಮಡಿಲಿನಲ್ಲಿ ಹಾಕೊಂಡು ಅನ್ನದಾಸೋಹ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ನಾವೇನು ಮಾಡ್ಲಿಕ್ಕೆ ಆಗಲ್ಲ, ಒಂದು ಒಳ್ಳೆ ಮಾತು ಹೇಳ್ಬೋದು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬಹುದು. ಅವರಿಬ್ಬರು ದಂಪತಿಗಳಿಗೆ ನೂರು ಕಾಲ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತೇಳಿ ನಾನು ಮಾತು ಮಾಡ್ತೇನೆ. ನಮಸ್ಕಾರ.
ಗೌರವಾನ್ವಿತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳು. ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನಿರ್ದೇಶಕರಾದಂತಹ ಗೌರವಾನ್ವಿತ ಶ್ರೀ ನರಸಿಂಹಸ್ವಾಮಿ.